ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿ ಹೋಗಿದ್ದಾರೆ. ಮೊಬೈಲ್ ನೀಡದೆ ಹೋದರೆ ಯಾವ ಕೆಲಸವೂ ಆಗೋದಿಲ್ಲ. ಮಕ್ಕಳು ಊಟನೇ ಮಾಡೋದಿಲ್ಲ, ಹೋಮ್ವರ್ಕ್ ಮಾಡೋದಿಲ್ಲ, ಮನೆಯಲ್ಲಿ ಪೋಷಕರಿಗೆ ಕಿರಿಕಿರಿ, ಮೊಬೈಲ್ ಕೊಡಿ ಇಲ್ಲವಾದರೆ ನಾನು ಕೇಳೋದಿಲ್ಲ ಅಂತ. ಅತಿಯಾದ ಮೊಬೈಲ್ ಬಳಕೆ ಮಕ್ಕಳಿಗೆ ಆರೋಗ್ಯಕ್ಕೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತೆ. ಹೀಗಾಗಿ ಶಿಕ್ಷಕಿಯೊಬ್ಬರು ಮೊಬೈಲ್ ಬಳಕೆ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರು. ಆದರೆ ಜಾಗೃತಿಯಲ್ಲಿ ಒಂದು ಸಣ್ಣ ಎಡವಟ್ಟಾಗಿದೆ. ಅದು ಅತ್ಯಂತ ಪರಿಣಾಮಕಾರಿಯಾದಂಥ ಮಾರ್ಗವನ್ನು ಅವರು ಕಂಡುಕೊಂಡಿದ್ರು. ಜಾಗೃತಿ ಮೂಡಿಸಲು ಹೋಗಿ ಎಡವಟ್ಟು ಮಾಡಿಕೊಂಡಿದ್ದಾರೆ, ಕ್ಷಮೆಯಾಚನೆ ಮಾಡಿದ್ದಾರೆ. ಮಕ್ಕಳ ಮನಸ್ಸಿನಲ್ಲಿ ಭಯ ಸೃಷ್ಟಿ ಮಾಡಿದ್ದಾರೆ ಶಿಕ್ಷಕಿ ಅನ್ನೋದು ಅವರ ಮೇಲಿರುವ ಆರೋಪ. karkala ಖಾಸಗಿ ಶಾಲಾ ಶಿಕ್ಷಕಿ vandana rai ವಿರುದ್ಧ ಪೋಷಕರು ಕಿಡಿಕಾರಿದ್ದಾರೆ. ಕಣ್ಣಿಗೆ ಬ್ಯಾಂಡೇಜ್ ಕಟ್ಟಿಕೊಂಡಿದ್ದಂಥ ಬಾಲಕಿಯ ಗೋಳಾಟ, ತರಗತಿಯ ಸಹಪಾಠಿ ಕಣ್ಣು ಕಳೆದುಕೊಂಡಿರೋದಾಗಿ ನಟನೆ ಮಾಡಿದ್ರು. ಸ್ನೇಹಿತೆಯ ಕಣ್ಣಿನಲ್ಲಿ ರಕ್ತ ಕಂಡು ಪುಟಾಣಿ ಮಕ್ಕಳು ಶಾಕ್ ಆಗಿದ್ರು. ತರಗತಿಯಲ್ಲಿ ಗೋಳಾಟ ಚೀರಾಟ ಆ ಪುಟಾಣಿ ಮಕ್ಕಳು ಮಾಡಿದ್ರು, ಹೆದರ್ಕೊಂಡಿದ್ರು, ಭಯಭೀತರಾಗಿದ್ರು. ಸಾಮಾಜಿಕ ಮಾಧ್ಯಮದಲ್ಲಿ ವಿಡಿಯೋ ವೈರಲ್ ಆಗಿದೆ. ರೀಲ್ಸ್ teacher vandana rai ವಿರುದ್ಧ ಆಕ್ರೋಶವೂ ವ್ಯಕ್ತವಾಗಿತ್ತು. ಸಾರ್ವಜನಿಕರ ಆಕ್ರೋಶ ವ್ಯಕ್ತವಾದ ನಂತರದಲ್ಲಿ ಅಲ್ಲಿನ ಶಿಕ್ಷಕಿ ವಂದನಾ ಕ್ಷಮೆ ಕೇಳಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಅನೇಕ ವಿಡಿಯೋಗಳ ಮೂಲಕ ಒಂದು ಪರಿಣಾಮಕಾರಿಯಾದಂಥ ಬೋಧನೆಯನ್ನು ಮಾಡ್ತಾ ಇದ್ದಿದ್ದು vandana rai ಸಾಮಾಜಿಕ ಮಾಧ್ಯಮಗಳ ಮೂಲಕವೇ ಅನೇಕ ರಾಜ್ಯದ ಮೂಲೆ ಮೂಲೆಗೂ ತಲುಪಿದ್ದಂಥದ್ದು ನೋಡಿದ್ದೇವೆ. ಆದರೆ ಅದೇ ರೀತಿಯ ಒಂದು ಪ್ರಯತ್ನ ಇದು. ಆದರೆ ಸ್ವಲ್ಪ ಭೀಕರತೆ ಜಾಸ್ತಿ ಆಗಿದೆ ಅಂತ ಕಾಣಿಸುತ್ತೆ. ಕ್ಷಮೆ ಕೇಳುವಂಥ ಸಂದರ್ಭ ಒದಗಿ ಬಂದಿದೆ ಅಂತ ಕಾಣಿಸುತ್ತೆ. ಆದಿತ್ಯ.
ಹೌದು ದಶರಥ್, ಜಾಗೃತಿ ಒಂದು ರೀತಿ ಫಜೀತಿಯಾಗಿದೆ ಇಲ್ಲಿ. ಯಾಕಂದ್ರೆ vandana rai karkala ಅಂದ್ರೆ ರಾಜ್ಯಾದ್ಯಂತ ಸದ್ದು ಸುದ್ದಿ ಮಾಡಿರುವಂತಹ ಶಿಕ್ಷಕಿ. ಇವರ ಸಾಮಾಜಿಕ ಜಾಲತಾಣದಲ್ಲಿ ಅವರು ಹಾಕುವಂತಹ ವಿಡಿಯೋಗಳು ಸಾಕಷ್ಟು ವೈರಲ್ ಆಗ್ತಾ ಇದ್ವು. ಡ್ಯಾನ್ಸಿಂಗ್ teacher ಅಂತಾನೆ ಸಾಕಷ್ಟು ಇವರು ಖ್ಯಾತಿಯನ್ನ ಕೂಡ ಪಡೆದುಕೊಂಡಿದ್ರು ಮತ್ತು ಸಾಕಷ್ಟು ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ರು. ಇದೇ ರೀತಿಯಲ್ಲಿ ಈ ಮೊಬೈಲ್ ಬಗ್ಗೆ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸುವಂತ ನಿಟ್ಟಿನಲ್ಲಿ, ಯಾಕಂದ್ರೆ ದಕ್ಷಿಣ ಕನ್ನಡ ಮತ್ತು Udupi ಜಿಲ್ಲೆಯಲ್ಲಿ ಸಾಕಷ್ಟು ಮಕ್ಕಳು, ಪುಟಾಣಿ ಮಕ್ಕಳು ಈ ದೃಷ್ಟಿದೋಷಕ್ಕೆ ಒಳಗಾಗಿದ್ದಾರೆ ಅನ್ನುವಂಥ ಒಂದು ಬೆಚ್ಚಿ ಬೀಳಿಸುವ ವರದಿ ಕೂಡ ಬಂದಿತ್ತು. ಈ ವರದಿ ಬಳಿಕ ಜಾಗೃತಿಯನ್ನ ಮೂಡಿಸುವಂತಹ ಅನೇಕ ಪ್ರಯತ್ನಗಳು ಕೂಡ ಪ್ರತಿಯೊಂದು ಶಾಲೆಗಳಲ್ಲೂ ಕೂಡ ನಡೀತಾ ಇತ್ತು. ಆದರೆ vandana rai ಅವರು ಮಾಡಿರುವಂತಹ ಒಂದು ಜಾಗೃತಿಯ ವಿಡಿಯೋ ನೆಟ್ಟಿಗರ ಒಂದು ಆಕ್ರೋಶಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಇದರಿಂದ ಮಕ್ಕಳು ಒಂದು ರೀತಿ ಭಯಭೀತರಾಗಿದ್ದಾರೆ. ಒಂದು ಮಗುವಿನ ಕಣ್ಣಿಗೆ ಬ್ಯಾಂಡೇಜ್ ಅನ್ನ ಸುತ್ತಿ ಮೊಬೈಲ್ ಬಳಸಿದ ಕಾರಣದಿಂದಾಗಿ ಆ ಮಗುವಿನ ಕಣ್ಣು ಹೋಗಿದೆ ಅನ್ನುವಂಥ ರೀತಿಯಲ್ಲಿ ಆ ಬ್ಯಾಂಡೇಜ್ ಅಲ್ಲಿ ರಕ್ತದ ಒಂದು ಅಂಶಗಳು ಕೂಡ ಇತ್ತು. ಆ ರೀತಿ ಚಿತ್ರಿಸಿ ಆ ಮಕ್ಕಳ ಎದುರುಗಡೆ ಆ ಮಗುವನ್ನ ತೆಗೆದುಕೊಂಡು ಬರುವಂತಹ ಒಂದು ವಿಡಿಯೋ, ಆ ಮೂಲಕ ಮಕ್ಕಳನ್ನ ಅವರು ಭಯಪಡಿಸಿದ್ರು. ಮೊಬೈಲ್ ಬಳಕೆ ಮಾಡಿದ್ರೆ ಕಣ್ಣೇ ಹೋಗ್ಬೋದು ಅನ್ನುವಂಥ ರೀತಿಯ ಒಂದು ಜಾಗೃತಿಯನ್ನ ಮೂಡಿಸುವಂತ ಹೊತ್ತಿನಲ್ಲಿ ಒಂದು ಮಕ್ಕಳಿಗೆ ಇನ್ನಷ್ಟು ಆತಂಕಕಾರಿಯಾಗಿ, ಆಘಾತಕಾರಿಯಾಗಿ ಆ ಒಂದು ವಿಡಿಯೋನ ಮಾಡಿದ್ರು. ಈ ವಿಡಿಯೋ ಏನಿದೆ ದಶರಥ್, ಒಂದೇ ರಾತ್ರಿಯಲ್ಲಿ ಅಂದ್ರೆ ಅವರು ಏನು ಸಂಜೆ ಅಪ್ಲೋಡ್ ಮಾಡ್ತಾರೆ, ಬೆಳಗಿನ ಒಳಗೆ ಸುಮಾರು 1 ಕೋಟಿ ಜನ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡ್ತಾರೆ. ಆ ಇಡೀ ದೇಶಾದ್ಯಂತ ಇದೊಂದು ರೀತಿ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಮೊದಲಿಗೆ ಪರವಾಗಿ ಒಂದಿಷ್ಟು ಅಭಿಪ್ರಾಯಗಳು ವ್ಯಕ್ತವಾದರೆ ಬರ್ಬರ್ತಾ ಇದು ಬಹಳ ವಿರೋಧವಾಗ್ತಾ ಹೋಗುತ್ತೆ. ಇವರ ವಿರುದ್ಧ ಸಾಕಷ್ಟು ಆಕ್ರೋಶಗಳು ಕೂಡ ಹೊರಹೊಮ್ಮತಾ ಹೋಗುತ್ತೆ. ಈ ಬೆನ್ನಲ್ಲೇ ಆ ಡ್ಯಾನ್ಸಿಂಗ್ teacher vandana rai ಏನಿದ್ದಾರೆ ಆ ವಿಡಿಯೋವನ್ನ ಕೂಡ ಸದ್ಯ ಡಿಲೀಟ್ ಮಾಡಿದ್ದಾರೆ. ತಾವು ಮಾಡಿದ್ದಂತಹ ಒಂದು ಜಾಗೃತಿಯಿಂದಾಗಿ ಮಕ್ಕಳ ಮನಸ್ಸಿನ ಮೇಲೆ ಆಘಾತ ಮೂಡುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನುವಂಥ ಕಾರಣವನ್ನ ನೀಡಿ ಕ್ಷಮಾಪಣೆಯನ್ನ ಕೂಡ ಸದ್ಯ ಕೇಳಿದ್ದಾರೆ. ಅಂದ್ರೆ ಈ ರೀಲ್ಸ್ ಅನ್ನುವಂಥದ್ದು ಕೆಲವೊಮ್ಮೆ ಯಾವ ರೀತಿಯ ಒಂದು ಫಜೀತಿಯನ್ನ ತಂದುಕೊಡುತ್ತೆ ಅನ್ನೋದಕ್ಕೆ vandana rai ಅವರೇ ಒಂದು ರೀತಿ ಸಾಕ್ಷಿ ಅಂತ ಹೇಳ್ಬೋದು. ಈ ಹಿಂದೆ ಸಾಕಷ್ಟು ಪ್ರಶಂಸೆಯನ್ನ ಕೂಡ ಪಡೆದುಕೊಂಡಿದ್ರು, ಸಮಾಜದಲ್ಲಿ ಜಾಗೃತಿಯನ್ನ ಮೂಡಿಸುವಂತ ವಿಡಿಯೋಗಳನ್ನ ಮಾಡಿದ್ರು. ಆದರೆ ಇವರ ಒಂದು ವಿಡಿಯೋ ಸದ್ಯ ಇವರಿಷ್ಟು ದಿನ ಮಾಡಿಕೊಂಡು ಬಂದಂತ ಒಂದು ಸಾಧನೆಗೆ ಒಂದು ರೀತಿ ಕಪ್ಪು ಚುಕ್ಕಿ ಅನ್ನುವಂಥ ರೀತಿಯಲ್ಲಿ ಆವರಿಸಿದೆ. ಸದ್ಯ ಅವರು ಕ್ಷಮಾಪಣೆಯನ್ನ ಕೂಡ ಕೇಳಿದ್ದಾರೆ ದಶರಥ್.
ಆದಿತ್ಯ, ಏನಾಗುತ್ತೆ, ಸಹಜವಾಗಿ ಮನೇಲೂ ಕೂಡ ಹೆದರ್ಸೋದು ಉಂಟಲ್ಲ, ಈ ಮೊಬೈಲ್ ಬಳಕೆ ಮಾಡಿದ್ರೆ ನಿನ್ನ ಕಣ್ಣು ಹೋಗ್ಬಿಡುತ್ತೆ, ನಿನಗೆ ತಲೆನೋವು ಬಂದ್ಬಿಡುತ್ತೆ, ಹುಷಾರು ತಪ್ಪೋಗುತ್ತೆ, ಹಾಗೆ ಹೀಗೆ ಅಂತ ಹೆದರ್ಸೋದುಂಟು. ಬಟ್ ಸ್ವಲ್ಪ ಅತಿರಂಜಕ ಆಯಿತು ಅನ್ನೋ ಕಾರಣಕ್ಕಾಗಿ, ಯಾಕೆಂದರೆ ಅವರ ಹಳೆ ವಿಡಿಯೋಗಳೆಲ್ಲ ಅನೇಕ ರೀತಿಯ ಮಾದರಿಗಳನ್ನು, ಶಿಕ್ಷಕಿ ಅಂದರೆ ಹಿಂಗಿರಬೇಕು ಅಂತ ಹೇಳಿ ಈ ಒಂದು ತಪ್ಪು ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲರೂ ಅದನ್ನು ಸಂಪೂರ್ಣವಾಗಿ ಸಾರಸಕಟಾಗಿ ತಳ್ಳಿ ಹಾಕೋದಿದೆಯಲ್ಲ, ಅದು ಒಂದು ರೀತಿ ದುರದೃಷ್ಟಕರ ಅಂತ ಕಾಣಿಸುತ್ತೆ.
ಹೌದು ದಶರಥ್, ಯಾಕಂದ್ರೆ ನಾ ಹೇಳ್ತಾ ಇದ್ದೆ ಅದೇ ಅವ್ರಿಗೆ ಸಾಕಷ್ಟು ಪ್ರಶಸ್ತಿ ಕೂಡ ಬಂದಿತ್ತು. ಯಾಕಂದ್ರೆ ಅವ್ರು ಮಾಡ್ತಾ ಇದ್ದಂಥ ರೀಲ್ಸ್ಗಳ ಮೂಲಕ ಯಾವುದೇ ಒಂದು ವಿಚಾರಗಳು ಅಂದ್ರೆ ಪಾಠವನ್ನ ಮಕ್ಕಳಿಗೆ ಬಹಳ ಈಸಿಯಾಗಿ ಮಕ್ಕಳು ಅದರಲ್ಲಿ ಇನ್ವಾಲ್ವ್ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀಲ್ಸ್ಗಳ ಮೂಲಕ ಡ್ಯಾನ್ಸ್ ಮಾಡುವ ಮೂಲಕ ಮಕ್ಕಳಿಗೆ ಒಂದು ರೀತಿ ಎಂಟರ್ಟೈನ್ಮೆಂಟ್ ಅನ್ನ ಕೂಡ ಕೊಡ್ತಾ ಇದ್ರು, ಪಾಠವನ್ನ ಕೂಡ ಎಲ್ಲ ಮಾಡ್ತಾ ಇದ್ರು. ಆದ್ರೆ ಈ ಬೆಳೆಯುವಂತ ಮಕ್ಕಳ ಮನಸ್ಸು ಬಹಳ ಸೂಕ್ಷ್ಮವಾಗಿರುತ್ತೆ. ಇಂಥ ಕೆಲವೊಂದಿಷ್ಟು ವಿಚಾರಗಳು ಏನಿದೆ ಅವ್ರು ಮಾಡಿರುವಂಥ ವಿಚಾರ, ಭಯಾನಕವಾಗಿ ಮಾಡಿರುವಂಥ ವಿಚಾರ ಒಂದು ಫೋಬಿಯಾದ ರೀತಿಯಲ್ಲೂ ಕೂಡ ಮಕ್ಕಳಿಗೆ ಅದು ಪರಿಣಮಿಸಬಹುದು ಅನ್ನುವಂಥದ್ದು. ಯಾಕಂದ್ರೆ ಬೆಳೀತಾ ಇರುವಂಥ ಮಕ್ಕಳು ಮುಂದೊಂದು ದಿನ ಅವರು ಮೊಬೈಲನ್ನೇ ಮುಡಿದಿರುವಂತಹ ವಾತಾವರಣ ಕೂಡ ನಿರ್ಮಾಣವಾಗಬಹುದು. ಮೊಬೈಲ್ ಬಳಕೆಯನ್ನ ನಿಯಂತ್ರಣ ಮಾಡಬಹುದೇ ಹೊರತು ಪ್ರಸ್ತುತ ಕಾಲಘಟ್ಟದಲ್ಲಿ ಮೊಬೈಲನ್ನು ಬಳಸದಿರೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಈ ಹಿಂದೆ ಕೂಡ ಸಮಾಜದ ಜಾಗೃತಿಯನ್ನ ಮೂಡಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಒಳ್ಳೆಯ ವಿಡಿಯೋಗಳನ್ನ ಮಾಡಿದ್ದಾರೆ. ಸರ್ಕಾರ, ಜನಪ್ರತಿನಿಧಿಗಳು, ಜನಸಾಮಾನ್ಯರು ಕೂಡ ಅವರನ್ನ ಗುರುತಿಸಿದ್ದಾರೆ, ಅವರನ್ನ ಪ್ರಶಂಸೆ ಕೂಡ ಮಾಡಿದ್ದಾರೆ. ಎಳೆಯ ಮಕ್ಕಳನ್ನ ಈ ರೈತರ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂಥದ್ದು, ಅವರ ಬದುಕಿನ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾರೆ. ಆದರೆ ಈ ವಿಡಿಯೋ ಎಲ್ಲೋ ಒಂದು ಕಡೆ ಸ್ವಲ್ಪ ಆಕ್ರೋಶಕ್ಕೆ ಕಾರಣವಾಗಿದೆ. ಮುಂಬರುವ ದಿನಗಳಲ್ಲಿ ಇಂಥದನ್ನ ಮಾಡೋದು.